ಯುಗಳಗೀತೆ ಭಾಗ ಐವತ್ತೆಂಟು. ಕಾರೋಡಿಸುತ್ತಿದ್ದವನ ಕೈಗಳೇಕೋ ಗಡಗಡಿಸುತ್ತಿತ್ತು. ಮಥುರಾಳ ಸೂಕ್ಷ್ಮ ಮನಸ್ಸಿನ ಬಗ್ಗೆ ಬಲ್ಲನು. ಈಗ ತನ್ನ ಯೋಜನೆಯಿಂದ ಅವಳು ಅತಿಯಾಗಿ ನೋಯುವಂತಾದರೆ? ಅವಳ ಹೊಟ್ಟೆಯಲ್ಲಿರುವ ಕಂದನಿಗೆ ಅಪಾಯವಾದರೆ? ಎಂಬ ದಿಗಿಲು ಇನ್ನಿಲ್ಲದಂತೆ ಕಾಡತೊಡಗಿತು. ಮತ್ತೆ ಮತ್ತೆ ಮಡದಿಯ ಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಿತ್ತು ಮನಸ್ಸು. ಕ್ಷಿತ್, ಅಂದಹಾಗೆ ನಾವು ಯಾವ ದೇವಸ್ಥಾನದಲ್ಲಿ ಮದುವೆಯಾಗೋಣ? ನೋಡು, ಸಿಂಪಲ್ ಆಗಿ ಮದುವೆಯಾದರೂ ಪರ್ವಾಗಿಲ್ಲ. ಆದರೆ ಹನಿಮೂನ್ ಮಾತ್ರ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗೋಣ ಪ್ಲೀಸ್ ಎಂದು ಆಸೆಯಿಂದ ನುಡಿಯುತ್ತಾ ಅವನಿಗಾತುಕೊಂಡಳು ಮಹಿಮಾ. ಅವನಿಗೆ ಮೈಮೇಲೆ ಕೆಂಡ ಸುರಿದಂತಾಯಿತು. ಅಲ್ಲಿ ಮಥುರಾ ನೋವಿನಿಂದ ಮರುಗುತ್ತಿದ್ದರೆ ಇವಳು ಹನಿಮೂನ್ ಬಗ್ಗೆ ಮಾತನಾಡುತ್ತಿರುವಳಲ್ಲ. ಕಪಾಳಕ್ಕೆರಡು ಬಿಗಿಯುವಷ್ಟು ಸಿಟ್ಟುಕ್ಕಿದರೂ ಹಲ್ಮುಡಿ ಬಿಗಿದು ನುಂಗಿಕೊಂಡ. ಆಯಿತು ಚಿನ್ನ, ನಿನಗೆ ಎಲ್ಲಿ ಇಷ್ಟವೋ ಅಲ್ಲಿಗೇ ಹೋಗೋಣ. ನಿನ್ನ ಖುಷಿಯೇ ನನ್ನ ಖುಷಿ. ಎಷ್ಟೋ ದಿನಗಳ ನಂತರ ನನ್ನ ಜೀವನಕ್ಕೆ ವಾಪಸ್ಸು ಬಂದಿದ್ದೀಯ. ನಿನ್ನ ಆಸೆಗಳನ್ನು ಹೇಗೆ ಪೂರೈಸದಿರಲಿ? ಅವನ ಮಾತಿನಿಂದ ಮತ್ತಷ್ಟು ಉಬ್ಬಿ ಹೋದಳು ಮಹಿಮಾ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂಬ ಪ್ರಖ್ಯಾತ್ನ ತತ್ವ ಇಲ್ಲಿ ತೊಡಕಾಗದಂತೆ ಕೆಲಸ ನಿಭಾಯಿಸಿತು. ಲವ್ you so much ನಗುತ್ತಾ ಉಲಿದಳು. ಅವನು ಕೃತಕ ನಗು ತಂದುಕೊಂಡ. ಮಥುರಾಳ ಮನೆಯೆದುರು ಕಾರು ನಿಲ್ಲಿಸಿದಾಗ ಅವನೆದೆಯ ನಡುಕ ದ್ವಿಗುಣವಾಯಿತು. ನಾನು ಆಯ್ದುಕೊಂಡಿರುವ ದಾರಿ ಸರಿಯೇ ಎಂದು ಮತ್ತೊಮ್ಮೆ ಪರಾಮರ್ಶಿಸಿ ತಡಕಾಡಿತ್ತು ಮನಸ್ಸು. ಆದರೆ ಇಷ್ಟು ದೂರ ಬಂದ ಮೇಲೆ ಹಿಂದಿರುಗುವ ಮಾತಿಲ್ಲ. ಅದಲ್ಲದೆ ಅವನ ಮಡದಿಗೆ ಸತ್ಯದರ್ಶನ ಮಾಡಿಸಲು ಬೇರಾವ ದಾರಿಯೂ ಉಳಿದಿಲ್ಲ. ನಿಟ್ಟುಸಿರೊಂದನ್ನು ಹೊರದಬ್ಬಿ ಕಾರಿನಿಂದ ಕೆಳಗಿಳಿದ. ಅವಳು ವೈಯಾರದಿಂದ ನಡೆದು ಬಂದು ಕ್ಷಿತ್ನ ತೋಳು ಬಳಸಿ ನಿಂತಳು. ಇನ್ನು ಕ್ಷಿತ್ ತನ್ನವನೇ ಎಂಬ ಭ್ರಮೆ ಅವಳ ಮಂದಮತಿಯಲ್ಲಿ ಅಚ್ಚಾಗಿಬಿಟ್ಟಿತ್ತು. ಹೋಗೋಣ ಕ್ಷಿತ್ ಎಂದಳು ನಗುತ್ತಾ. ಅವನು ತಲೆಯಾಡಿಸಿ ಅವಳೊಂದಿಗೆ ಒಳನಡೆದನು. ಮಹಾಂತೇಶ್ ಮನೆಯಲ್ಲಿರಲಿಲ್ಲ. ಸುನೀತಾ ಅಡಿಗೆ ಮನೆಯಲ್ಲಿದ್ದರೆ ಮಥುರಾಳಿಗೆ ಕ್ಷಿತ್ ಮಾತುಗಳು ಸರಿಯೆನಿಸಿದ್ದವು. ತಮ್ಮಿಬ್ಬರ ಜಗಳದಲ್ಲಿ ಮಗು ಬಡವಾಗುವುದು ಬೇಡವೆಂದು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕೆಂದು ನಿರ್ಧರಿಸಿದ್ದವಳು ಹಾಲು ಹೀರುತ್ತಾ ಕೂತಿದ್ದಳು. ಅವಳ ಗಮನ ಸೆಳೆಯಲು ಒಮ್ಮೆ ಕೆಮ್ಮಿದಳು ಮಹಿಮಾ. ತಲೆಯೆತ್ತಿ ನೋಡಿದವಳು ಆಶ್ಚರ್ಯದಿಂದ ಎದ್ದು ನಿಂತಳು. ಅವಳ ಹುಬ್ಬುಗಳೀಗ ಬೆಸೆದವು. ತನ್ನ ಗಂಡನಿಗಂಟಿಕೊಂಡಿದ್ದ ಹುಡುಗಿಯನ್ನು ಕಂಡು ಏನೊಂದೂ ಅರ್ಥವಾಗಲಿಲ್ಲ ಮಥುರಾಳಿಗೆ. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಹೊರಬಂದ ಸುನೀತಾ ಸಂಭ್ರಮದಿಂದ ಕ್ಷಿತ್ ಎಂದು ಕರೆಯುವಷ್ಟರಲ್ಲಿ ಅವನ ಪಕ್ಕದಲ್ಲಿದ್ದ ಮಹಿಮಾಳನ್ನು ಕಂಡು ಖುಷಿ ಕರಗಿತು. ಕ್ಷಿತ್ ಏನಿದೆಲ್ಲ? ಕೇಳಿದಳು ಮಥುರಾ. ವಕ್ರನಗೆ ಬೀರಿದಳು ಹಿಮಾ. ಮೊದಲಿಗೆ ತಾವಿಬ್ಬರೂ ಮದುವೆಯಾಗುತ್ತಿದ್ದೇವೆಂದು ಮಹಿಮಾಳನ್ನು ನಂಬಿಸಬೇಕಿತ್ತು ಕ್ಷಿತ್. ಅವನೇ ನಾಟಕ ಶುರು ಮಾಡಿಕೊಂಡಿದ್ದ. ಏನಿದು ಅಂದ್ರೆ? ಇವಳ್ಯಾರು ಅಂತ ಗೊತ್ತಿಲ್ವಾ ಮಥುರಾ? ಸರಿಯಾಗಿ ಕಣ್ಣು ಬಿಟ್ಟು ನೋಡು, ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಎಂದು ನಕ್ಕನು. ಅವನ ಮಾತುಗಳು ಕಹಿ ಎನಿಸಿದವು ಹುಡುಗಿಗೆ. ಅವರಿಬ್ಬರನ್ನು ಒಟ್ಟಿಗೆ ಕಂಡು ತೀರದ ಕಳವಳ.
ಅಯ್ಯೋ ಬರೀ ಗರ್ಲ್ ಫ್ರೆಂಡ್ ಅಂದರೆ ಅವಳಿಗೆ ಹೇಗೆ ಅರ್ಥವಾಗುತ್ತೆ ಕ್ಷಿತ್? Let me explain. ಬಿಂಕದಿಂದ ನುಡಿದವಳು ಮಥುರಾಳ ಎದುರು ಬಂದು ನಿಂತಳು. ಅಂದು ಅವಳನ್ನು ಮೊದಲು ಭೇಟಿಯಾದಾಗ ಕಂಡ ಅಮಾಯಕ ಮುಖಕ್ಕೂ ಈಗ ಕಾಣುತ್ತಿರುವ ಕ್ರೂರ ನೋಟಕ್ಕೂ ಅಜಗಜಾಂತರ ವ್ಯತ್ಯಾಸವಿತ್ತು. ಕಲ್ಲಿನಂತೆ ನಿಂತುಬಿಟ್ಟಿದ್ದಳು ಮಥುರಾ. ಮಿಸ್ ಮಥುರಾ, ನಾನು ನಿಮ್ಮ ಗಂಡನ ಎಕ್ಸ್ ಗರ್ಲ್ ಫ್ರೆಂಡ್. ಈಗ ಅವನ ಮಿಸ್ಸೆಸ್ ಆಗುತ್ತಿರುವವಳು ಎಂದು ಅವಳು ವಿಚಿತ್ರವಾಗಿ ನಕ್ಕು ನುಡಿದಾಗ ನಂಬಲಾರದೆ ಗಂಡನತ್ತ ನೋಡಿದಳು. ಅವನ ಮುಖಭಾವ ತಣ್ಣಗಿತ್ತು. ಏನು? ಮದುವೆನಾ? ದಿಗಿಲಿನಿಂದ ಹೈರಾಣಾದಳು ಹುಡುಗಿ. ಒಡಲೊಳಗೆ ತೀರದ ತಳಮಳವನ್ನು ತುಂಬಿಕೊಂಡು ಅವಳ ಬಳಿ ಬಂದು ನಿಂತವನು. Yes, we are getting marry. ಯಾಕೆ ಅದರಲ್ಲೇನಾದರೂ ತಪ್ಪಿದೆಯಾ? ಹೇಗೂ ನಾನು ಬೇಡವೆಂದು ಬಿಟ್ಟು ಹೋದವಳಲ್ಲವೇ ನೀನು? ಬಿಟ್ಟು ಹೋದ ಮಡದಿಯ ನೆನಪಲ್ಲಿ ಕೂತು ಕೊರಗುವಷ್ಟು ನಿಯತ್ತಿನ ಮನುಷ್ಯ ನಾನಲ್ಲ ಮಥುರಾ. ಬದುಕನ್ನು ಬಂದ ಹಾಗೆ ಸ್ವೀಕರಿಸಬೇಕು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುತ್ತಾರೆ. ನೀನು ಬಿಟ್ಟು ಹೋಗಿದ್ದು ನನಗೆ ಲಾಭವೇ ಆಯಿತು. ಹಿಮ ವಾಪಸ್ಸು ಸಿಕ್ಕಳು. ಇನ್ನು ಮುಂದೆ ನಿನ್ನ ಲೈಫ್ ನೀನು ನೋಡಿಕೊಳ್ಳಬಹುದು. ಅವನ ಮಾತು ಕೇಳಿ ತಲೆ ತಿರುಗಿದಂತಾಗಿತ್ತು ಮಥುರಾಳಿಗೆ. ಆ ಕ್ಷಣಕ್ಕೆ ಅವನು ಸತ್ಯವನ್ನು ನಿರೂಪಿಸುತ್ತೇನೆಂದು ಚಾಲೆಂಜ್ ಮಾಡಿರುವುದನ್ನು ಮರೆತೇ ಬಿಟ್ಟಿದ್ದಳು ಹುಡುಗಿ. ಏನು? ಈ ಮಾತನ್ನು ನೀವು ಹೇಳುತ್ತಿದ್ದೀರಾ ಕ್ಷಿತ್? ನೀವು ಇನ್ನೊಂದು ಮದುವೆಯಾಗುತ್ತೀರಾ? ಹಾಗಾದರೆ ನಮ್ಮ ಪ್ರೀತಿ? ಮತ್ತೆ ಏನೇ ಆದರೂ ನನ್ನ ಮನಸ್ಸಿನಲ್ಲಿ ಕಡೆಯವರೆಗೂ ನೀನೇ ಇರುತ್ತೀಯಾ ಎಂದದ್ದು? ಅದಾಗಲೇ ಅವಳ ಉಸಿರಗತಿ ಏರುಪೇರಾಗತೊಡಗಿತ್ತು. ಅದು ಅವನ ಗಮನಕ್ಕೂ ಬಂದಿತು. ಆದರೆ ಸುಮ್ಮನಿರದೆ ವಿಧಿಯಿಲ್ಲ. ವಾಟ್? ಕೊನೆಯವರೆಗೂ ನಿನ್ನ ನೆನಪಲ್ಲೇ ಇರಬೇಕಾ? How funny! ಇನ್ನೂ ಯಾವ ಕಾಲದಲ್ಲಿದ್ದೀಯಾ ಮಥುರಾ ನೀನು? ಅಹಂಕಾರದಿಂದ ನನ್ನನ್ನು ಬಿಟ್ಟು ಬಂದವಳು ನೀನು. ನಿನಗೇ ಅಷ್ಟು ಕೊಬ್ಬಿರುವಾಗ ಗಂಡಸಾಗಿ ನನಗೆಷ್ಟಿರಬೇಡ? ಈಗ ನಾನು ನನಗೆ ಹೇಗೆ ಬೇಕೋ ಹಾಗೆ ಬದುಕುತ್ತೇನೆ. ಸ್ವೀಟ್ ಹಾರ್ಟ್, ನೀನೇ ಸ್ವಲ್ಪ ಅರ್ಥ ಮಾಡಿಸು ಈ ದಡ್ಡಿಗೆ ಎಂದನು ಹಿಮಳತ್ತ ತಿರುಗಿ. ಅವಳಿಂದ ಸಾಧ್ಯವಾದಷ್ಟು ಬೇಗ ಸತ್ಯವನ್ನು ಬಾಯಿಬಿಡಿಸಬೇಕಿತ್ತಲ್ಲ. ಹೇ, ಅವನ ಜೊತೆ ಏನೇ ಮಾತಾಡ್ತೀಯಾ? ನನ್ನ ಜೊತೆ ಮಾತಾಡು. ಅವನೀಗ ನನ್ನವನು. ಅವನಿಂದ ದೂರವಿದ್ದರೆ ನಿನಗೇ ಒಳ್ಳೆಯದು. ಏನೋ ನೋಡುವುದಕ್ಕೆ ತೆಳ್ಳಗೆ ಬೆಳ್ಳಗೆ ಇದ್ದೀಯಾ ಅಂತ ಮೈಮರೆತು ಅವನು ನಿನ್ನನ್ನು ಮುಟ್ಟಿರಬಹುದು. ಅದಕ್ಕೇ ಹೊಟ್ಟೆ ಬಂದಿದೆ ನಿನಗೆ. ಆ ಮಗುವನ್ನ ಗಾಳ ಮಾಡಿಕೊಂಡು ಅವನಿಗೆ ಡೈವೋರ್ಸ್ ಕೊಡಲ್ಲ ಅಂತ ಗಾಂಚಲಿ ತೋರುತ್ತೀಯಾ? ಅವನ ಬದುಕಿಗೆ ಗ್ರಹಣ ನೀನು. ಇಷ್ಟು ದಿನ ನಿನ್ನಿಂದಾಗಿ ಅವನು ಅನುಭವಿಸಿದ ತೊಂದರೆಗಳು ಸಾಕು. ಅವನನ್ನು ಬಿಟ್ಟು ತೊಲಗು ಎಂದು ಗದರುವ ದನಿಯಲ್ಲಿ ಒರಟಾಗಿ ನುಡಿದವಳನ್ನು ಕಂಡು ಬೆಚ್ಚಿದ್ದಳು ಮಥುರಾ. ಇವಳಲ್ಲಿ ಇಂತಹದೊಂದು ರಾಕ್ಷಸತ್ವವಿತ್ತೆಂದು ಊಹಿಸಿಯೇ ಇರಲಿಲ್ಲವಲ್ಲ ಹುಡುಗಿ. ವಾಟ್? ನನ್ನ ಗಂಡನನ್ನೇ ಮದುವೆಯಾಗುತ್ತೀಯಾ? ನಿನಗೆ ಅನ್ಯಾಯವಾಗಿದೆ ಎಂದಾಗ ನಿನ್ನ ಜೊತೆಗೆ ನಿಂತವಳು ನಾನು. ನಿನ್ನ ಮಗುವನ್ನು ಸಾಯಿಸಿದ್ದಕ್ಕೆ ನನ್ನ ಗಂಡನನ್ನೇ ಬಿಟ್ಟು ಬಂದವಳು. ಸ್ವಲ್ಪವಾದರೂ ಕೃತಜ್ಞತೆ ಬೇಡವೇ ನಿನಗೆ? ಅವಳ ಕಂಗಳು ತುಂಬಿಕೊಂಡವು. ಗಂಟಲಿನಿಂದ ಹೊರಡಿದ ಒಂದೊಂದು ಅಕ್ಷರವೂ ಆರ್ದ್ರವಾಗಿದ್ದವು. ನೀನು ನನಗೆ ಸಹಾಯ ಮಾಡಿದ್ದೀಯಾ? ಕೇಳುವುದಕ್ಕೆ ತುಂಬ ತಮಾಷೆಯಾಗಿದೆ ಮಥುರಾ. ನಾನು ತೋಡಿದ ಹಳ್ಳದಲ್ಲಿ ಬಿದ್ದ ಕುರಿ ನೀನು. ನನಗೆ ಬೇಕಾದ್ದನ್ನು ನಾನೇ ಪಡೆದುಕೊಂಡೆ. ನಾನು ಪ್ರೀತಿಸಿದವನನ್ನು ಕಿತ್ತುಕೊಂಡವಳು ನೀನು.
ಮಗುನಾ? ಯಾವ ಮಗು? ನಾನು ಕಟ್ಟಿದ ಕತೆಯನ್ನು ಅದೆಷ್ಟು ಚೆನ್ನಾಗಿ ನಂಬಿಬಿಟ್ಟೆಯಲ್ಲ. ನನ್ನ ಕ್ಷಿತ್ ಚಿನ್ನ ಕಣೇ. ಮದುವೆಯಾಗುವವರೆಗೂ ನಾವು ಮೈಮರೆಯುವುದು ಬೇಡ ಅಂತ ನನ್ನಿಂದ ದೂರವೇ ಇದ್ದ. ನಿನ್ನಂಥ ಮೂರ್ಖಳನ್ನ ನಾನೆಲ್ಲೂ ಕಂಡಿಲ್ಲ ಮಥುರಾ. ನಾನು ಕಳುಹಿಸಿದ್ದ ಫೋಟೋಗಳನ್ನೆಲ್ಲ ನಿಜವೆಂದು ನಂಬಿಬಿಟ್ಟೆಯಲ್ಲ. ವಿದ್ಯಾವಂತ ಗಮಾರಿ ನೀನು. ಸದ್ಯ ಈಗಲಾದರೂ ಕ್ಷಿತ್ಗೆ ಡೈವರ್ಸ್ ಕೊಟ್ಟು ಅವನ ಜೀವನದಿಂದ ತೊಲಗು. ನಮ್ಮ ಮದುವೆಗೆ ಬಂದು ಕಣ್ಣು ತಂಪು ಮಾಡಿಕೊ. ನಿನ್ನನ್ನು ಇಷ್ಟೆಲ್ಲ ಪೆದ್ದು ಮಾಡಿದ ನನಗೆ ನಿನ್ನ ಹೊಟ್ಟೆಯಲ್ಲಿರುವ ಮಗುವಿನ ತಂದೆ ಕ್ಷಿತ್ ಅಲ್ಲ ಎಂಬ ಸುಳ್ಳನ್ನೇ ಸತ್ಯದಂತೆ ಬಿಂಬಿಸಿಬಿಡುವ ತಾಕತ್ತಿದೆ ಎಂದವಳ ಮಾತು ಕೇಳಿ ಕಾಲಡಿಯ ನೆಲ ಕುಸಿದಂತಾಯಿತು ಮಥುರಾಳಿಗೆ. ಮಡದಿಯ ಪಕ್ಕ ನಿಂತವನ ಎದೆ ನಗಾರಿಯಂತೆ ಹೊಡೆದುಕೊಳ್ಳತೊಡಗಿತು. ಪರಿಸ್ಥಿತಿ ಮಿತಿ ಮೀರಿದರೆ ಸಂಭಾಳಿಸಲು ಸಜ್ಜಾಗಿ ನಿಂತಿದ್ದ. ಅಂದರೆ ಇವಳು ಕ್ಷಿತ್ ಬಗ್ಗೆ ಹೇಳಿದ್ದೆಲ್ಲ ಸುಳ್ಳೇ? ಅದೆಲ್ಲ ನಕಲಿ ಫೋಟೋಗಳೇ? ದೇಹದ ಶಕ್ತಿ ಉಡುಗಿಹೋದಂತಾಯಿತು. ಏನೆಂದೆ? ನೀನು ಹೇಳಿದ್ದೆಲ್ಲ ಸುಳ್ಳಾ? ಅವಳ ದನಿ ಇನ್ನಿಲ್ಲದಂತೆ ನಡುಗುತ್ತಿದ್ದರೆ ಕಂಗಳು ತುಂಬಿ ಹರಿಯುತ್ತಿದ್ದವು. ಈಗಲೂ ನಿನ್ನ ತಲೆಯೊಳಗೆ ಹೋಗಲಿಲ್ಲವೇನೇ? ಅವನಂಥ ಗಂಡನನ್ನು ಬಿಟ್ಟಿದ್ದಕ್ಕೆ ನರಳಿ ನರಳಿ ಸಾಯಿ. ನಾವಿಬ್ಬರೂ ಮದುವೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೇವೆ. ಮದುವೆ ಆದ್ಮೇಲೆ ನಮ್ಮ ತಂಟೆಗೇನಾದರೂ ಬಂದರೆ ಹೂತು ಹಾಕಿಬಿಡುತ್ತೇವೆ. ಮತ್ತೆ ಈ ಪಿಂಡವನ್ನು ತೆಗೆಸಿದರೆ ನಿನಗೇ ಒಳ್ಳೆಯದು. ನೀನೂ ಇನ್ನೊಂದು ಮದುವೆಯಾಗಿ ಹಾಯಾಗಿರಬಹುದು. ತಗೋ ನಮ್ಮ ಮದುವೆಯ ಕಾರ್ಡ್, ತಪ್ಪದೆ ಮದುವೆಗೆ ಬಂದು ಅಕ್ಷತೆಕಾಳು ಹಾಕಿ ಹೋಗು ಎಂದು ಇನ್ವಿಟೇಶನ್ ಅವಳ ಕೈಗಿತ್ತಳು. ಅವಳ ಮಾತುಗಳನ್ನು ಅರಗಿಸಿಕೊಳ್ಳಲಾರದೆ ನಿಂತವಳಿಗೆ ಅವರಿಬ್ಬರ ಮದುವೆಯ ಕಾರ್ಡ್ ಇನ್ನಷ್ಟು ಆಘಾತ ನೀಡಿತ್ತು. ಅವಸರದಲ್ಲಿ ಕಣ್ಣಾಡಿಸಿ ಆ ಲಗ್ನಪತ್ರಿಕೆಯನ್ನು ಓದಿಕೊಂಡವಳ ಜಂಘಾಬಲವೇ ಉಡುಗಿಹೋಯಿತು. ನಾನು ನೋಡುತ್ತಿರುವುದು ಸತ್ಯವೇ? ನಿಜಕ್ಕೂ ಇವರಿಬ್ಬರ ಮದುವೆಯೇ? ಹುಚ್ಚು ಹಿಡಿದಂತೆ ಬಡಬಡಿಸುತ್ತಿತ್ತು ಮನಸ್ಸು. ಅವಳಿಗಾಗಿರುವ ಆಘಾತದ ತೀವ್ರತೆಯನ್ನು ಕಣ್ಣಲ್ಲೇ ಅಳೆದವನು ವಿಚಲಿತನಾದ ಕ್ಷಿತ್. ಅವಳನ್ನು ಎದೆಗಪ್ಪಿ ಸಂತೈಸಬೇಕೆನಿಸಿತು. ಅಯ್ಯೋ ಹುಚ್ಚಿ, ಈ ಹೃದಯದಲ್ಲಿ ಎಂದಿಗೂ ನಿನಗಷ್ಟೇ ಜಾಗ ಕಣೆ ಎಂದು ಕೂಗಿ ಕೂಗಿ ಹೇಳಬೇಕೆನಿಸಿತು. ಆದರೆ ದುಡುಕುವಂತಿಲ್ಲ. ಇಲ್ಲ, ಇದೆಲ್ಲ ಸುಳ್ಳು. ನಾನಿದನ್ನು ನಂಬುವುದಿಲ್ಲ. ಕ್ಷಿತ್ ಏನು ನಡೆಯುತ್ತಿದೆ ಇಲ್ಲಿ? ಇವಳೇನು ಹೇಳುತ್ತಿದ್ದಾಳೆ? ಮಾತಾಡಿ ಕ್ಷಿತ್, ನೀವು ನನ್ನನ್ನು ಬಿಟ್ಟು ಬೇರೊಬ್ಬಳನ್ನು ಹೇಗೆ ಮದುವೆಯಾಗಲು ಸಾಧ್ಯ? ಕಣ್ಣಿನಿಂದ ಒಂದರ ಮೇಲೊಂದು ಹನಿಗಳುದುರುತ್ತಿದ್ದರೆ ಕೈಗಳು ನಡುಗುತ್ತಿದ್ದವು. ಭಯದಿಂದ ದಿಕ್ಕೆಟ್ಟಂತಾಯಿತು ಹುಡುಗಿಗೆ. ಹೌದು, ಅವಳು ಹೇಳುವುದೆಲ್ಲ ನಿಜ. ನಾನು ಅವಳ ಮಗುವನ್ನು ಅಬಾರ್ಷನ್ ಮಾಡಿಸಿದೆ ಅಂತ ಹೇಳಿ ಎಲ್ಲರ ಮುಂದೆ ಅವಮಾನ ಮಾಡಿದೆ ಅಲ್ವಾ ಮಥುರಾ? ನಾನು ಬೇಕೆಂದೇ ನಿನ್ನಿಂದ ಸತ್ಯ ಮುಚ್ಚಿಟ್ಟಿದ್ದಾ? ಒಂದು ಹೆಣ್ಣಿಗೆ ಮೋಸ ಮಾಡಿ ಅವಳನ್ನು ಗರ್ಭಿಣಿ ಮಾಡಿ ಆ ಮಗುವನ್ನು ಕೊಲ್ಲುವಷ್ಟು ಕಟುಕನಾ ನಾನು? ಈಗ ಅವಳ ಬಾಯಿಂದಲೇ ಹೇಳಿದ ಸತ್ಯವನ್ನೆಲ್ಲ ಕೇಳಿಸಿಕೊಂಡೆಯಾ? ಇದಕ್ಕೇನು ಉತ್ತರ ಕೊಡುತ್ತೀಯಾ? ನನ್ನ ಚಾಲೆಂಜಲ್ಲಿ ಗೆದ್ದೆ, ನನ್ನದು ತಪ್ಪಿಲ್ಲವೆಂದು ನಿರೂಪಿಸಿದೆ. ಈಗ ಮಾತಾಡು ಮಥುರಾ. ಅವನ ಬದಲಾದ ಮಾತಿನ ಧಾಟಿಯನ್ನು ಪೆಚ್ಚಾಗಿ ನೋಡಿದ ಮಹಿಮಾಳಿಗೆ ತಲೆ ಕೆರೆದುಕೊಂಡಂತಾಯಿತು. ಕ್ಷಿತ್, ಏನು ಮಾತಾಡ್ತಿದ್ದೀಯಾ? ಅವಳನ್ನೇನು ಕೇಳ್ತಿದ್ದೀಯಾ? ಇನ್ವಿಟೇಶನ್ ಕೊಟ್ಟಾಯಿತಲ್ಲ, ನಡಿ ಹೋಗೋಣ. ಇವಳು ದೊಡ್ಡ ಮಳ್ಳಿ, ಇವಳ ಕಣ್ಣೀರಿಗೆ ಕರಗಬೇಡ ಎಂದವಳ ಕೆನ್ನೆಗೆ ರಪ್ಪನೆ ಬೀಸಿ ಹೊಡೆದನು. ಅವನ ಏಟಿಗೆ ತತ್ತರಿಸಿ ಹೋದಳು ಮಹಿಮಾ. ಅಲ್ಲೇನು ನಡೆಯುತ್ತಿದೆ ಎಂದರಿಯದೆ ಬೆಪ್ಪಾಗಿ ನಿಂತಿದ್ದಳು ಮಥುರಾ.
ಕ್ಷೀತ್! ಕೋಪದಿಂದ ಕಿರುಚಿದವಳ ಮುಡಿ ಹಿಡಿದವನು ಮುಚ್ಚೇ ಬಾಯಿನ. ಏನೆಂದೆ? ನಾನು ನಿನ್ನನ್ನು ಮದುವೆಯಾಗಬೇಕಾ? ಥೂ ನಿನ್ನ ಜನ್ಮಕ್ಕೆ. ಈಗಾಗಲೇ ಮದುವೆಯಾಗಿರುವವನನ್ನು ಪಡೆದುಕೊಳ್ಳಬೇಕು ಅನ್ನೋ ಹಠಕ್ಕೆ ಬಿದ್ದು ಇನ್ನೊಂದು ಹೆಣ್ಣಿನ ಜೀವವನ್ನು ಹಾಳು ಮಾಡಲು ಹೊರಟ ನಿನ್ನಂಥ ನಾಯಿಯನ್ನು ನಾನು ಪ್ರೀತಿಸುತ್ತೀನಾ? ಮತ್ತೇನಂದೆ ನನ್ನ ಮಗುವನ್ನು ಮದ್ದು ಹಾಕಿ ಕೊಲ್ಲುತ್ತೀಯಾ? ಎಂದು ಅವಳ ಮತ್ತೊಂದು ಕೆನ್ನೆಗೂ ಬಾರಿಸಿದ್ದ. ಇಷ್ಟು ಹೊತ್ತು ಅವನಾಡಿದ್ದು ನಾಟಕವೆಂದು ಕ್ರಮೇಣ ಅರ್ಥವಾಗತೊಡಗಿತು ಮಹಿಮಾ ಹಾಗೂ ಮಥುರಾ ಇಬ್ಬರಿಗೂ. ಅಂದರೆ ನೀನು ಹೇಳಿದ್ದೆಲ್ಲ ಸುಳ್ಳಾ? ನನ್ನನ್ನು ಮದುವೆಯಾಗುತ್ತೇನೆ ಅಂತ ನಂಬಿಸಿ ಇಲ್ಲಿಗೆ ಕರೆತಂದದ್ದು ಸುಳ್ಳಾ? ಎಂದಬ್ಬರಿಸಿದಳು. ಇನ್ನೇನು ಹೆಣ್ಣು ರೂಪದಲ್ಲಿರುವ ನಿನ್ನಂಥ ರಾಕ್ಷಸಿಯನ್ನು ಮದುವೆಯಾಗುತ್ತೇನೆ ಎಂದುಕೊಂಡೆಯಾ? ನಿನ್ನ ಸ್ವಾರ್ಥಕ್ಕಾಗಿ ನಮ್ಮ ಜೀವನದಲ್ಲಿ ಹುಳಿ ಹಿಂಡಿದವಳು ನೀನೇ ಅಲ್ವಾ? ಎಲ್ಲವನ್ನೂ ನಿನ್ನಿಂದಲೇ ಸರಿ ಮಾಡೋಣ ಅಂತ ಕರೆತಂದೆ. ಥೂ ನಿನ್ನ ಮುಖ ನೋಡಿದರೆ ಅಸಹ್ಯವಾಗುತ್ತದೆ. ನಿನ್ನಂಥವಳನ್ನು ನಾನು ಮುಂಚೆ ಪ್ರೀತಿಸಿದ್ದು ಎಂದು ನನ್ನ ಮೇಲೆ ನನಗೇ ನಾಚಿಕೆಯಾಗುತ್ತದೆ. ಸತ್ಯವನ್ನು ನಿನ್ನ ಬಾಯಿಂದಲೇ ಕಕ್ಕಿಸಬೇಕು ಅಂತ ಇಷ್ಟೆಲ್ಲ ನಾಟಕವಾಡಿದ್ದು. ಅಂಡರ್ಸ್ಟ್ಯಾಂಡ್? ಅವನ ಮಾತುಗಳನ್ನು ಕೇಳಿ ಕೋಪದಿಂದ ಕುದ್ದು ಹೋದಳು ಮಹಿಮಾ. ತನ್ನ ದಡ್ಡತನಕ್ಕೆ ತಾನೇ ಹಳಿದುಕೊಳ್ಳುತ್ತಾ, ನನ್ನ ಜೊತೆಯೇ ಡಬಲ್ ಗೇಮ್ ಆಡುವುದಕ್ಕೆ ಎಷ್ಟೋ ಧೈರ್ಯ ನಿನಗೆ? ಈಗ ಸತ್ಯ ಅವಳಿಗೆ ತಿಳಿಯಿತು ಅಂತ ಅವಳ ಜೊತೆ ಸುಖವಾಗಿ ಸಂಸಾರ ಮಾಡುತ್ತೀಯಾ? ಅದಕ್ಕೆ ನಾನು ಬಿಡ್ತೀನಿ ಅಂದುಕೊಂಡ್ಯಾ? ಅವಳನ್ನು ನಾನು ಜೀವಂತವಾಗಿ ಬಿಡಲ್ಲ ಕಣೋ, ಬಿಡಲ್ಲ. ಹುಚ್ಚು ನೆತ್ತಿಗೇರಿಸಿಕೊಂಡವಳು ರಾಕ್ಷಸಿಯಂತೆ ಅತ್ತಿತ್ತ ಕಣ್ಣಾಡಿಸಿದಳು. ಮಗಳಿಗೆ ಸೇಬುಹಣ್ಣು ಕತ್ತರಿಸಿ ಚಾಕುವನ್ನು ಟೀಪಾಯಿ ಮೇಲೆಯೇ ತಟ್ಟೆಯಲ್ಲಿ ಇಟ್ಟು ಬಿಟ್ಟಿದ್ದಳು ಸುನೀತಾ. ತಕ್ಷಣ ಅದನ್ನು ಕೈಗೆತ್ತಿಕೊಂಡ ಮಹಿಮಾ ಮರು ಯೋಚಿಸದೆ ಮಥುರಾಳಿಗೆ ಚುಚ್ಚಲು ಮುಂದಾದಳು. ಚಾಕು ಮಡದಿಯ ಮೈ ಸೋಕದಂತೆ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಪರೀಕ್ಷಿತ್. ಗಾಬರಿಗೆ ಬಿದ್ದಳು ಮಥುರಾ. ಹೇ ಬಿಡೋ. ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುವಾಗ ಚಾಕು ಅವನ ತೋಳು ಸವರಿ ರಕ್ತ ಒಸರಿತು. ಕ್ಷೀತ್! ಆತಂಕದಿಂದ ಕೂಗಿದಳು ಮಥುರಾ. ಹೇಗೋ ಅವಳ ಕೈಯಿಂದ ಚಾಕುವನ್ನು ಕಿತ್ತೆಸೆದವನು ಚಟೀರನೆ ಮತ್ತೊಮ್ಮೆ ಕೆನ್ನೆಗೆ ಬಾರಿಸಿದ್ದ. ಎಷ್ಟು ಧೈರ್ಯವಿದ್ದರೆ ನನ್ನ ಮುಂದೆಯೇ ನನ್ನ ಹೆಂಡತಿಯನ್ನು ಸಾಯಿಸಲು ನೋಡುತ್ತೀಯಾ? ಈಗಾಗಲೇ ನನ್ನ ತಮ್ಮ ನಿನಗೆ ಗುಂಡಿ ತೋಡಿಟ್ಟಿದ್ದಾನೆ. ನಿನ್ನನ್ನು ಅವನೇ ನೋಡಿಕೊಳ್ಳುತ್ತಾನೆ. ನಡಿಯೇ ಆಚೆ ಎಂದು ಅವಳನ್ನು ದರದರನೆ ಎಳೆತಂದು ಮನೆಯಿಂದಾಚೆ ದಬ್ಬಿ ಬಾಗಿಲು ಹಾಕಿದ. ನಡೆದ ಘಟನೆಯಿಂದ ಗಾಬರಿಗೊಂಡು ಅಮ್ಮನ ಎದೆಗೊರಗಿದ್ದಳು ಮಥುರಾ. ಅವಳೆದುರು ಬಂದು ನಿಂತವನನ್ನೇ ದೀನವಾಗಿ ನೋಡಿದಳು. ಕಂಗಳು ಮತ್ತೆ ತುಂಬಿಕೊಂಡವು. ಪಶ್ಚಾತ್ತಾಪದಿಂದ ಬೆಂದು ಹೋಗಿತ್ತು ಮನಸ್ಸು. ಅವನು ಸಾರಿ ಸಾರಿ ಹೇಳಿದರೂ ನಂಬದೆ ಅವನನ್ನು ಅವಮಾನಿಸಿದ್ದಳಲ್ಲ. ಕಣ್ಣೀರು ಸುರಿದರೂ ಕರಗದೆ ಬಿಟ್ಟು ಬಂದಿದ್ದಳಲ್ಲ. ಈಗ ಹೇಳಿ ಮಥುರಾ, ನನ್ನದೇನೂ ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ? ಈಗ ಮಾತಾಡಿ, ಅದೆಷ್ಟು ನೋವು ಕೊಟ್ಟಿರಿ ನನಗೆ? ತಂದೆಯಾಗುತ್ತಿರುವ ಸಂಭ್ರಮವನ್ನೂ ಕಿತ್ತುಕೊಂಡು ನನ್ನಿಂದ ದೂರಾದಿರಲ್ಲ. ಯಾರೋ ಮೂರನೆಯವಳು ಹೇಳಿದಳು ಅಂತ ತಾಳಿ ಕಟ್ಟಿದ ಗಂಡನನ್ನೇ ನಂಬದೆ ಹೋದಿರಲ್ಲ. ಇಷ್ಟೇನಾ ನಿಮ್ಮ ಪ್ರೀತಿ? ನಾನು ದುಡ್ಡಿಗಾಗಿ ನಿಮ್ಮನ್ನು ಮದುವೆ ಆದದ್ದಾ? ಅಥವಾ ಇದನ್ನೂ ನಾಟಕವೆನ್ನುವಿರಾ? ಅವಳಿಗೆ ದುಡ್ಡು ಕೊಟ್ಟು ನಾಟಕವಾಡಿಸಿದೆ ಎನ್ನುವಿರಾ? ಹೇಳಿ, ಉತ್ತರ ಕೊಡಿ. ತಾನು ತಪ್ಪು ಮಾಡಿಲ್ಲವೆಂದು ಅವನು ಪರಿಪರಿಯಾಗಿ ಬೇಡಿಕೊಂಡ ದೃಶ್ಯ ಕಣ್ಮುಂದೆ ಸುಳಿದಾಗ ದುಃಖ ಉಮ್ಮಳಿಸಿ ಬಂದು ಬಿಟ್ಟಿತ್ತು ಹುಡುಗಿಗೆ. ಅವನ ಕಾಲ ಬಳಿ ಕುಸಿದು ಬಿಕ್ಕಿ ಬಿಕ್ಕಿ ಅಳತೊಡಗಿಬಿಟ್ಟಳು. ಮುಂದುವರಿಯುವುದು.